ಆತ್ಮೀಯ ರೈತರೇ, ಎಲ್ಲರಿಗೂ ಮತ್ತೆ ಕೃಷಿ ಮಾಹಿತಿ ರೈತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ಳೋಣ ಅಂತಂದರೆ, ಈಗ ನಿಮ್ಮ ಒಂದು ಮೂರು ಜನ ಅಣ್ತಂಬ್ರು ಇರ್ತೀರಿ. ಅದರಲ್ಲಿ ಒಬ್ಬರು ಹೊಲದಲ್ಲಿ ಬಾವಿ ಇರ್ತದೆ, ಒಬ್ಬರು ಹೊಲದಲ್ಲಿ ಸಾಕಷ್ಟು ಗಿಡಗಳಿರ್ತವೆ ಹಾಗೂ ನಿಮ್ಮ ಹೊಲದಲ್ಲಿ ಏನೂ ಇರಲ್ಲ. ಆದರೆ ನಿಮಗೆ ಆ ಬೇರೆ ಸರ್ವೆ ನಂಬರ್ದಲ್ಲಿ ಏನಾದರೂ ಒಂದು ಬಾವಿಯಲ್ಲಿ ಪಾಲಾಗಿರಬಹುದು ಹಾಗೂ ಗಿಡ ಮರಗಳಲ್ಲಿ ಸಮಪಾಲ ಏನಾದರೂ ಇದೆ ಅಂಥೇಳಿ ನೀವು ಚೆಕ್ ಮಾಡಿ ನೋಡ್ಕೋಬೇಕು. ಚೆಕ್ ಮಾಡೋದು ಯಾವ ಥರ ಅಂಥೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ, ಒಂದು ಬಾವಿಯಲ್ಲಿ ಪಾಲು ಕೊಡೋಂಗಿಲ್ಲ ಮತ್ತು ಒಂದು ಗಿಡ ಏನರ ಇರ್ತಾವಲ್ಲ, ಗಿಡಗಳಾಗಿರ್ಬೋದು, ಅವುಗಳು ಕೂಡ ಒಂದು ಪಾಲು ಇಲ್ಲ ಅಂತ ಹೇಳ್ತಾರೆ. ಅದರ ಸಲುವಾಗಿ ನಾವು ಏನು ಮಾಡ್ತೀವಿ ಅಂತಂದರೆ, ಈಗ ನಾವು ಇವತ್ತು ನಿಮ್ಮ ಸರ್ವೆ ನಂಬರ್ ಮೇಲೆ, ಅಂದರೆ ಒಂದು ನಿಮ್ಮ ಸರ್ವೆ ನಂಬರಲ್ಲಿ ಒಂದು ಫಾರ್ ಎಕ್ಸಾಂಪಲ್ ಏನಿರುತ್ತೆ ಅಂದರೆ, ನಿಮ್ಮದು ಉದಾಹರಣೆಗೆ 200 ಸರ್ವೆ ನಂಬರ್ ಇರ್ತದೆ. ಅದರಲ್ಲಿ ಮೂರು ಜನ ಅಣ್ತಂಬ್ರು ಇರ್ತೀರಿ ಅಂತ ಇಟ್ಕೊಳ್ಳೋಣ. ಮೊದಲನೇದು ಅವ್ರದ್ದು ಸರ್ವೆ ನಂಬರ್ 200/1 ಇರ್ತದೆ. ಇನ್ನೊಬ್ಬರದು ಸರ್ವೆ ನಂಬರ್ 100/2 ಇರ್ತದೆ. ಅದೇ ರೀತಿಯಾಗಿ ಸರ್ವೆ ನಂಬರ್ 100/3, ಈ ಥರ ಮೂರು ಜನ ಅಣ್ತಂಬ್ರು ಇರ್ತಾರೆ. ಸರ್ವೆ ನಂಬರ್ 1ರಲ್ಲಿ ಏನಿರ್ತದೆ ಅಂತಂದರೆ, ಸರ್ವೆ ನಂಬರ್ 1ರಲ್ಲಿ ಬಾವಿ ಇರ್ತದೆ ಅಂತ ಇಟ್ಕೊಳ್ಳೋಣ ನಾವು. ಸರ್ವೆ ನಂಬರ್ 3ರಲ್ಲಿ ಗಿಡಗಳಿವೆ, ಜಾಸ್ತಿ ಗಿಡಗಳಿದ್ದಾವೆ. ಅದರಾಗೆ ಸರ್ವೆ ನಂಬರ್ 2 ಏನಿದೆಯಲ್ಲ, ಸರ್ವೆ ನಂಬರ್ ಬಾರ್ 2 ಏನಿದೆಯಲ್ಲ, ಅದಕ್ಕೆ ಒಂದು ಆ ಎರಡು ಬಾವಿ ಆಗಿರ್ಬೋದು ಅಥವಾ ಗಿಡ ಮರಗಳಾಗಿರ್ಬೋದು, ಅವುಗಳಲ್ಲಿ ಪಾಲು ಇರ್ತದೋ ಅಥವಾ ಇಲ್ಲ ಅಂಥೇಳಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಒಂದು RTCನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದು ಸಾಮಾನ್ಯವಾದ ಉತಾರಿ ಪಹಣಿ ಪತ್ರದಲ್ಲಿ ಸಿಗಂಗಿಲ್ಲ. ಸೊ ಬೇರೆ ಥರನಾಗಿ ನಾವು ಅದನ್ನು ಚೆಕ್ ಮಾಡ್ಕೋಬೇಕು. ನಾನು ಮೊದಲೇ ಇಲ್ಲಿ ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಕೆಳಗಡೆ, ಅದನ್ನು ಕ್ಲಿಕ್ ಮಾಡುವ ಮೂಲಕ ನೇರವಾಗಿ ಈ ಪೇಜ್ಗೆ ನೀವು ಓಪನ್ ಬರ್ಬೋದು. ಸೊ ಈಗ ನಾನಿಲ್ಲಿ ನಿಮಗೆ ಸರ್ಚ್ ಮಾಡ್ತೀನಿ. ಇಲ್ಲಿ ಗೂಗಲ್ ಓಪನ್ ಮಾಡಿಕೊಡ್ರಿ. ನೀವು ಇದೇ ಥರ ಗೂಗಲನ್ನು ಓಪನ್ ಮಾಡ್ಕೊಳ್ಬೇಕು, ಸರ್ಚ್ ಮಾಡಬೇಕು. ಈಗ ನಾನು ಇಲ್ಲಿ ಲಿಂಕನ್ನು ಟೈಪ್ ಮಾಡಿದ್ದೀನಿ. ಸೊ ಸರ್ಚ್ ಮಾಡಿದ್ವಿ. ಈಗ ಸರ್ಚ್ ಮಾಡಿದ ನಂತರ ಏನಾಗುತ್ತೆ ಅಂದರೆ, ಇಲ್ಲಿ ನಿಮಗೆ ಭಾಳಷ್ಟು ಆಪ್ಷನ್ಸ್ ಬರ್ತವೆ. ಇಲ್ಲಿ ಸೇಮ್ ಮ್ಯೂಟೇಷನ್ ಸ್ಟೇಟಸ್ಸು, MR ಆಗಿರ್ಬೋದು, ಸರ್ವೆ ಡಾಕ್ಯುಮೆಂಟ್ಸು, ಆಕಾರ ಬಂದಾಗಿರ್ಬೋದು. ಇಲ್ಲಿ RTC sketch beta ಅಂತೇಳಿ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು, RTC sketch beta ಅಂಥೇಳಿ. ಅದಾದ ನಂತರ ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ನೆಕ್ಸ್ಟು ಇಲ್ಲಿ ನೀವು ನಿಮ್ಮದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ನಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು, ನಿಮ್ಗೆ ಯಾವ ತಾಲೂಕು ಬರುತ್ತೆ ಅದು. ಅದಾದ ನಂತರ ಕೆಲವೊಬ್ರದ್ದು ಹುಬ್ಬಳ್ಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ಬರುತ್ತೆ. ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಹುಬ್ಬಳ್ಳಿಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ನಿಮ್ಗೆ ಏನು ಕೇಳುತ್ತಂದರೆ, ನಿಮ್ಮ ಊರನ್ನು ಆಯ್ಕೆ ಮಾಡ್ಕೊಳ್ಳಲು ಕೇಳುತ್ತೆ. ಊರನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆಯ್ಕೆ ಮಾಡ್ಕೊಂಡ ನಂತರ ನಿಮ್ಮ ಸರ್ವೆ ನಂಬರ್ ನಿಮ್ಗೆ ಗೊತ್ತೇ ಇರ್ತದೆ. ಸೊ ಸರ್ವೆ ನಂಬರ್ ಇದನ್ನು ಮಾಡ್ಕೊಂಡು ಇಲ್ಲಿ ಗೋ ಅಂತೇಳಿ ಬಟನ್ ಇದೆ ನೋಡಿ, ಗೋ ಮೇಲೆ ಎರಡು ಸರ್ತಿ ಕ್ಲಿಕ್ ಮಾಡಬೇಕಿಲ್ಲಿ. ಓಕೆ, ಎರಡು ಸರ್ತಿ ಕ್ಲಿಕ್ ಮಾಡಿದಾಗ ನಮ್ಗೆ ಇನ್ನೊಂದು ಇಲ್ಲಿ ಸರ್ವೆ ನಂಬರ್ ಒಂದು ಸ್ಟಾರನ್ನು ಆಯ್ಕೆ ಮಾಡ್ಕೋಬೇಕು. ಅದಾದ ನಂತರ ಮತ್ತೆ ನಾವಿಲ್ಲಿ ಹಿಸ್ಸಾ ನಂಬರನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹಿಸ್ಸಾ ನಂಬರ್ ಎಷ್ಟಿದೆಯಪ್ಪ ನಮ್ಮದು ಅಂದರೆ, ನಿಮಗೆ ಸಂಬಂಧಪಡ್ತಕ್ಕಂಥ ಹಿಸ್ಸಾ ನಂಬರ್ ಬೇರೆ ಆಗಿರ್ಬೋದು. ಸೊ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ಹಿಸ್ಸಾ ನಂಬರನ್ನು ನಾನು ಏನು ಮಾಡಿದೆ, ಇಲ್ಲಿ ಆಯ್ಕೆ ಮಾಡ್ಕೊಂಡಿನಿ. ಆಯ್ಕೆ ಮಾಡ್ಕೊಂಡ ನಂತರ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ನಾವು ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ವಿ. ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪ್ರಿವ್ಯೂ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಪ್ರಿವ್ಯೂ ಅಂತ ಆಪ್ಷನ್ ಕಾಣ್ತಾ ಇದೆ. ಪ್ರಿವ್ಯೂ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಪ್ರಿವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ನೋಡ್ಬೋದು ನೀವು, ಈ ಥರ ಒಂದು ಸರ್ಕಾರಿ ದಾಖಲೆ ಓಪನ್ ಆಗುತ್ತೆ. ಇದು not for legal purpose, just ನೀವು ನೋಡ್ಬೋದು, ಇದು ನೀವು ವ್ಯೂ ಪರ್ಪಸ್ ಆಗಿ ಚೆಕ್ ಮಾಡ್ಕೊಳ್ಬೋದು. ಸೊ ಇದು ಬಂದಿರತಕ್ಕಂಥ ಒಂದು ಡಾಕ್ಯುಮೆಂಟ್. ಇದು ಏನಿದೆ ಅಂತಂದರೆ ಪಹಣಿ ಮತ್ತು ಸರ್ವೆ ನಕ್ಷೆ ಅಂತೇಳಿ ಕರಿತೀವಿ ನಾವು ಈ ಡಾಕ್ಯುಮೆಂಟ್ಗೆ. ಇದರಲ್ಲಿ ಏನಿರುತ್ತೆ ಅಂದರೆ ಆ ಸರ್ವೆ ನಂಬರ್ ಇರುತ್ತೆ, ಹಿಸ್ಸಾ ನಂಬರ್ ಇರುತ್ತೆ ಮತ್ತು ಜಿಲ್ಲೆ, ತಾಲೂಕು, ಹುಬ್ಬಳ್ಳಿ, ಗ್ರಾಮ ಯಾವುದಂತಿರ್ತದೆ. ಅದಾದ ನಂತರ ಇಲ್ಲಿ ನಿಮ್ಮ ಒಟ್ಟು ಎಷ್ಟು ವಿಸ್ತೀರ್ಣ ಇದೆ ಅದನ್ನಿರುತ್ತೆ. ಅದಾದ ನಂತರ ಇಲ್ಲಿ ಸ್ವತ್ತಿನ ನಕ್ಷೆ, ಪಾಲಿಗಾನ್ ಮತ್ತು ಸ್ವತ್ತಿನ ನೆರೆ ನೋಟ, ಓವರ್ ವ್ಯೂ ಮ್ಯಾಪ್ ಕೂಡ ಇಲ್ಲಿ ಕಾಣ್ತವೆ ನಿಮಗೆ. ಸೊ ನಮ್ಗೆ ಅವೈಲೇಬಲ್ ಇಲ್ಲ, ಅದು ಕಾಣಿಲ್ಲ. ಅದಾದ ನಂತರ ಇಲ್ಲಿ ನಿಮ್ಗೆ ಹೆಸರು ಇರ್ತದೆ. ಇಲ್ಲಿ ನೀವು ಬರೆದಿರ್ತಾರೆ ನೋಡಿ ಪರ್ಟಿಕ್ಯುಲರ್ ಆಗಿ ಇತರೆ ಹಕ್ಕು ಮತ್ತು ಋಣಗಳು ಅಂತೇಳಿ ಏನಿದೆಯಲ್ಲ ಅದ್ರ ಮೇಲೆ ಅವರು ಬರೆದಿರ್ತಾರೆ. ಏನು ಬರೆದಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ 289/1ರಲ್ಲಿ ಬಾವಿ ಇದ್ದು ನೀರಿನ ಹಕ್ಕು ಸರಿಯಾಗಿ ಅದೇ ಸರ್ವೆ ನಂಬರ್ನ ಅಂದರೆ ಸಮಪಾಲಾಗಿ ನೀರು ಎಲ್ಲರಿಗೂ ಒಂದೇ ಬಾವಿಯಲ್ಲಿ ಏನದಲ್ಲ ಅದರಲ್ಲಿ ಎಲ್ಲರಿಗೂ ನೀರನ್ನು ಕೊಡಬೇಕಂತ ಬರೆದಿರ್ತಾರೆ. ಇದು ರೂಲ್ಸ್ ಪ್ರಕಾರ. ನೀವು ಅಣ್ಣ ತಮ್ಮರು ಜಗಳ ಮಾಡಿ ಒಂದು ವೇಳೆ ಕೊಡಲ್ಲ ಅಂತಂದರೆ ನೀವು ಕೋರ್ಟಲ್ಲಿ ಇದರ ವಿರುದ್ಧ ಕೇಸ್ ಕೂಡ ಮಾಡ್ಬೋದು. ಅದಾದ ನಂತರ ಇಲ್ಲಿ ನೀವು ನೋಡ್ಬೋದು ಇನ್ನೊಂದು ಏನಾಗಿದೆ ಅಂತಂದರೆ 289/1, 289/3ರಲ್ಲಿ ಗಿಡಗಳದಾವ, ಗಿಡಗಳಲ್ಲಿ ಸರಿಪಾಲು ಇರ್ತದೆ. ಅದನ್ನು ನೀವು ಇದನ್ನು ಮೆನ್ಷನ್ ಮಾಡಿರ್ತಾರೆ, ಎರಡು ಬಾವಿ ಆಗಿರ್ಬೋದು ಅಥವಾ ಗಿಡಗಳಾಗಿರ್ಬೋದು. ಈ ಸಂಬಂಧಪಟ್ಟಂತೆ ಭಾಳಷ್ಟು ಜಗಳ ಕೂಡ ನಡೀತಿರ್ತವೆ. ಸೊ ನೀವು ಇಲ್ಲಿ ಈ ಥರ ಒಂದು ದಾಖಲೆ ನಿಮಗೆ ಆನ್ಲೈನಲ್ಲಿ ಸಿಗ್ತದೆ. ಯಾರಾದರೂ ಇಲ್ಲಿಯವರೆಗೆ ನಿಮಗೆ ಗೊತ್ತಾಗದೇ ನೀವು ಅದರ ಬಗ್ಗೆ ವಿಚಾರ ಮಾಡ್ದೇ ಒಂದು ಬಾವಿಯಲ್ಲಿ ನೀರು ಕೊಡದೇ ಆಗಿರ್ಬೋದು, ಅದಾದ ನಂತರ ಗಿಡಗಳು ಕಡಿಯೋದಕ್ಕೆ ನಿಮಗೆ ಅನುವು ಮಾಡಿಕೊಡೋದಾಗಿರ್ಬೋದು, ಇಂತಹ ತೊಂದರೆಗಳು ಏನಾದರೂ ಇದ್ದು ಅಂದರೆ ನೀವು ಈಸಿಯಾಗಿ ಇದ್ರ ವಿರುದ್ಧ ಒಂದು ಕೇಸನ್ನು ದಾಖಲೆ ಮಾಡ್ಬೋದು. ಇಲ್ಲಿ ಎಲ್ಲ ಪರ್ಟಿಕ್ಯುಲರಾಗಿ ಬರೆದಿದ್ದಾರೆ ನೋಡಿ, ಬಾವಿ ಯಾವ ಸರ್ವೆ ನಂಬರ್ನಲ್ಲಿದೆ ಮತ್ತು ಎದಕ್ಕೆ ಎದಕ್ಕೆ ಸರಿಪಾಲಿದೆ, ಅದಾದ ನಂತರ ಗಿಡ ಮರಗಳು ಎಲ್ಲಿವೆ ಮತ್ತು ಯಾರೇ ಯಾವ ಸರ್ವೆ ನಂಬರ್ಗಳಿಗೆ ಸರಿಪಾಲಿದೆ ಅಂಥೇಳಿ ಬರೆದಿರ್ತಾರೆ. ಅದಾದ ನಂತರ ಇಲ್ಲಿ ನಿಮಗೆ ಒಂದು ಸಾಲ ಎಷ್ಟಿದೆ ಅಂತೇಳಿ ಕೂಡ ನಿಮ್ಮ ಸರ್ವೆ ನಂಬರ್ ಮೇಲೆ ಗೊತ್ತಾಗುತ್ತೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಥವಾ ಬೆಳೆ ಸಾಲಗಳೇನಿರ್ತಾವಲ್ಲ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ಅವರು.
ಸೊ ಈ ಒಂದು ಮಾಹಿತಿ ನಿಮ್ಮ ಒಂದು ಈ ಭಾಗ ಏನಂತ ಕರಿತೀವಲ್ಲ ನಾವು, ಬಾವಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು ಹಾಗೂ ಇನ್ನಿತರ ಏನಾದರೂ ಸ್ಪೆಷಲಾಗಿ ಏನಾದರೂ ನಿಮ್ಮ ಜಮೀನಲ್ಲಿ ಇತ್ತು ಅಂದರೆ ಅದರಲ್ಲಿ ಎಷ್ಟು ಜನರಿಗೆ ಪಾಲಿದೆ ಅಂಥೇಳಿ ಅವರು ಮೆನ್ಷನ್ ಮಾಡಿರ್ತಾರೆ. ಈ ಒಂದು ದಾಖಲೆ ಇತ್ತು ಅಂತಂದರೆ ನೀವು ಕೋರ್ಟಲ್ಲಿ ಅಥವಾ ಯಾವುದೇ ರೀತಿ ನಿಮಗೆ ಒಂದು ಸರ್ಕಾರಕ್ಕೆ ದಾಖಲೆಗಳನ್ನು ನೀವು ಸಲ್ಲಿಸಿ ಅದನ್ನು ಸರಿಪಾಲನ್ನು ನೀವು ಪಡೆದುಕೊಳ್ಬೋದು. ಒಂದು ವೇಳೆ ಅವರಾಗಿ ನಿಮ್ಗೆ ಈಗಾಗಲೇ ಕೊಟ್ಟಿದ್ರು ಅಂತಂದರೆ ಯಾವುದೇ ಸಮಸ್ಯೆ ಇಲ್ಲ. ಒಂದು ವೇಳೆ ಕೊಡದೇ ಇದ್ದಲ್ಲಿ ನೀವು ಈ ರೀತಿಯಾಗಿ ಚೆಕ್ ಮಾಡಿಕೊಂಡು ನೀವು ಸರಿಯಾಗಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರೆ ರೈತ ಬಾಂಧವರಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.